ಇಲ್ಲ ಮೇಡಮ್ ಆಯ್ತು, ಎಲ್ಲ ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿ ಕೊಡ್ತಾ ಇದ್ದಾರೆ ಎಲ್ಲ ಕಾಳಜಿ ಕೇಂದ್ರಗಳಲ್ಲಿ. ಸೊ ಎಲ್ಲ ಭೇಟಿಯಾಗಿ ನೋಡ್ತಾ ಬಂದಿದೀವಿ ನಾವು. ಸೊ ಇನ್ನೂ ಏನಾದ್ರೆ ಕೆಲಸಗಳಾಗಬೇಕು, ಪೆಂಡಿಂಗ್ ಇವೆ, ಅವನ್ನೆಲ್ಲ ನಾವು ಮೀಟಿಂಗ್ ತಗೊಂಡು ಎಲ್ಲ ಪರಿಹಾರ ಕೊಡುವಂತ ಕೆಲಸ ಮಾಡ್ತೇವೆ.
ಯಾವೆಲ್ಲ ಸ್ಥಳಕ್ಕೆ ಭೇಟಿ ಮಾಡಿದ್ರಿ ಮೇಡಮ್?
ಈಗ ಸದ್ಯಕ್ಕೆ ಅಲ್ಲಿ ಉರ್ದು ಸ್ಕೂಲಲ್ಲಿ ಜನರು ಕೂಡ ನೆಲೆಸಿದ್ದಾರೆ ಗಂಜಿ ಕೇಂದ್ರದಲ್ಲಿ. ಅದನ್ನ ವೀಕ್ಷಣೆ ಮಾಡಿ ಅವ್ರಿಗೆಲ್ಲ ಕೇಳಿದ್ವಿ, ಎಲ್ಲ ವ್ಯವಸ್ಥೆಯನ್ನ ಸರಿಯಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಅವ್ರಿಗೆ ರಿಹ್ಯಾಬಿಲಿಟೇಷನ್ಸ್ ಹೊಸ ಮನೆಗಳು ಬೇಕಂತ ಮನವಿ ಮಾಡಿದ್ದಾರೆ ನಮ್ಮ ಮುಂದೆ. ಸೊ ಅದನ್ನ ಮೀಟಿಂಗ್ ತಗೊಂಡು ನಾವು ಅದನ್ನ ಬೇಗನೆ ಮಾಡ್ತೀವಿ ಅಂತ ಹೇಳಿಕ್ಕೆ ಬಯಸ್ತೀನಿ. ಮಾಡ್ಬೇಕ್ರಿ, ಬಟ್ ಸೆಂಟ್ರಲ್ ಗೌರ್ಮೆಂಟ್ ಇಂದ ಅದು ಇಲ್ಲಿಗಲ್ ಆಗುತ್ತೆ, ನಾವು ಸಿಲ್ಟ್ ಅನ್ನ ಕ್ಲೀನ್ ಮಾಡಿದ್ರೆ ಅದು ಮುಟ್ಟ ಕೋಡ್ ಆಫ್ ಕಂಡಕ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಅದನ್ನ ಬೇರೆ ಏನಾದ್ರೂ ಅಲ್ಟರ್ನೇಟಿವ್ ಇದ್ರೆ ನಾವು ಖಂಡಿತವಾಗಿ ಅದನ್ನ ಮಾಡ್ತೀವಿ ಅಂತ
ನಾವು ನದಿ ಒಳಗಿಂದ ಉಸುಕ ತೆಗಿತೇವ ಅಂದ್ರ ಅದು ಆಗ್ತದೆ ಮೇಡಮ್.
ಮಾಡ್ತೀವಿ ಬೇಕಂತ That ಅದನ್ನ ನಾವು ಖಂಡಿತವಾಗಿ ಮಾಡ್ತೀವಿ. ಅವ್ರಿಗೆ ರೋಡ್ ಕನೆಕ್ಟಿವಿಟಿ ಬೇಕಂತೆ, ಸೊ ಅದನ್ನು ಕೂಡ ತಂದೆಯವ್ರ ಜೊತೆ ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟ್ ಸಹಾಯವಾದಷ್ಟು ನಾವು ಮಾಡ್ತೀವಿ.
ರೋಡ್ ಕನೆಕ್ಟಿವಿಟಿ ಆದ್ರೆ ಭೀ ಮೇಡಮ್, ಈಗ ಮಳೆಗಾಲ ಯಾಕಂದ್ರೆ ರೀ, ಮೊನ್ನೆ ಲಿಂಗಾಯತ ಸಮಾಜದ ಒಂದು ದಹನ ಮಾಡಿದ್ದಾರೆ ರೀ, ಅದು ದಫನ್ ಮಾಡೋದು ಐತಿ.
ಅವಾಗ ನಾವು ಕೆಲಸ ಏನೇ ಕೆಲಸ ರೋಡ್ ಆಗ್ಲಿ ಯಾವುದೇ ಆಗ್ಲಿ ನಾವು ಖಂಡಿತವಾಗಿ ಮಾಡ್ತೀವಿ.
ಕಲಂ ಜರ ಮೊಬೈಲ್.
ಸಂಕೇಶ್ವರ ಪಟ್ಟಣದಲ್ಲಿ ನಾವು ಎಲ್ಲಿ ಪ್ರವಾಹ ಬಂದಿದೆ ಅಲ್ಲಿ ವೀಕ್ಷಣೆ ಮಾಡ್ಲಿಕ್ಕೆ ಇವತ್ತು ಬಂದಿದೀವಿ ನಾವು. ಆ ಸಾಕಷ್ಟು ಸಮಸ್ಯೆಗಳಿವೆ, ಅದನ್ನ ನಾವು ಬೇಗನೆ ಸ್ಪಂದಿಸ್ತೀವಿ ಅಂತ ನಾನು ಈಗಾಗ್ಲೇ ಎಲ್ಲ ಅಧಿಕಾರಿಗಳಿಗೆ ಜೊತೆಗೆ ಹೇಳಿದೀನಿ. ಮತ್ತೆ ಎಲ್ಲ ಈ ಕ್ಷೇತ್ರದ ಜನರಿಗೆ ಕೂಡ ಯಾವ್ದು ಭಯ ಪಡುವಂತ ಇಲ್ಲ ಅಂತ ನಾನು ಹೇಳಿಕೆ ಬಯಸ್ತೇನೆ. ಆದಷ್ಟು ಬೇಗ ನಾವು.